ಅಮೆರಿಕದಲ್ಲಿ ಸಂಚಲನ ಸೃಷ್ಟಿಸಿದ ಟ್ರಂಪ್ ನಿರ್ಧಾರ. ಎಲಾನ್ ಮಸ್ಕ್, ವಿವೇಕ್ ರಾಮಸ್ವಾಮಿಗೆ ಹೊಸ ಇಲಾಖೆ. ಡೊನಾಲ್ಡ್ ಟ್ರಂಪ್ ಶ್ವೇತಭವನದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಯೋಕೆ ಇನ್ನು 2 ತಿಂಗಳು ಇದೆ. ಆಗಲೇ ತಮ್ಮ ಟೀಮ್ಗೆ ಸಮರ್ಥ ಕಟ್ಟಾಳುಗಳನ್ನು ಗುರುತಿಸುತ್ತಿದ್ದಾರೆ. ಈಗಷ್ಟೇ ಪ್ರಕಟಿಸಿರುವ ನಿರ್ಧಾರವು ಅಮೆರಿಕದಲ್ಲಿ ಭಾರೀ ಸಂಚಲನವನ್ನೇ ಮೂಡಿಸಿದೆ. ಅಮೆರಿಕದ ಆಡಳಿತಕ್ಕೆ ದೊಡ್ಡ ಸರ್ಜರಿಯನ್ನೇ ಮಾಡಿಸೋಕೆ ಇಬ್ಬರು ತಜ್ಞರನ್ನ ಆಯ್ಕೆ ಮಾಡಿದ್ದಾರೆ. ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ನಡೆಸುತ್ತಿರುವ ಉದ್ಯಮಿಗಳಾದ ಎಲಾನ್ ಮಸ್ಕ್ ಮತ್ತು ಭಾರತೀಯ ಮೂಲದ ವಿವೇಕ್ ರಾಮಸ್ವಾಮಿಗೆ ದೊಡ್ಡ ಹೊಣೆಯನ್ನು ಕೊಟ್ಟಿದ್ದಾರೆ. ರಿಪಬ್ಲಿಕನ್ ನಾಯಕರ ಬಹುಕಾಲದ ಆಶಯವನ್ನು ಟ್ರಂಪ್ ಈಗ ಈಡೇರಿಸಿದ್ದಾರೆ. ಡೋಜ್ ಅಥವಾ ಡಿಪಾರ್ಟ್ಮೆಂಟ್ ಆಫ್ ಗವರ್ನಮೆಂಟ್ ಎಫಿಷಿಯನ್ಸಿ ಹೆಸರಿನ ಹೊಸ ಇಲಾಖೆಯಲ್ಲೇ ಟ್ರಂಪ್ ಸೃಷ್ಟಿಸಿದ್ದಾರೆ. ಉದ್ಯಮಗಳು, ಕಾರ್ಪೊರೇಟ್ ಕಂಪನಿಗಳು ಅನುಸರಿಸುತ್ತಿರುವ ರೀತಿಯ ವ್ಯವಸ್ಥೆಯನ್ನು ಅಮೆರಿಕ ಸರ್ಕಾರದಲ್ಲಿ ಅಳವಡಿಸಲು ಮಸ್ಕ್ ಮತ್ತು ರಾಮಸ್ವಾಮಿ ಕಂಕಣ ತೊಟ್ಟು ಕಣಕ್ಕಿಳಿಯಲಿದ್ದಾರೆ. ಆಡಳಿತದಲ್ಲಿ ಆಗುತ್ತಿರುವ ವಿಪರೀತ ಖರ್ಚನ್ನು ಕಡಿಮೆ ಮಾಡೋದ್ರಿಂದ ಹಿಡಿದು ಅಧಿಕಾರಿಗಳ ಸಮರ್ಥ ಕಾರ್ಯನಿರ್ವಹಣೆಗೆ ಬೇಕಾದ ಎಲ್ಲ ಕ್ರಮಗಳನ್ನು ಈ ಇಬ್ಬರು ಸಿರಿವಂತ ಅಮೆರಿಕನ್ನರು ಕೈಗೊಳ್ಳಲಿದ್ದಾರೆ. ಟ್ರಂಪ್ ರವರ ಸೇವ್ ಅಮೆರಿಕ ಅಭಿಯಾನವನ್ನು ಕಾರ್ಯಾಚರಣೆಗೆ ತರಲು ಬೇಕಾದ ಎಲ್ಲವನ್ನು ಮಾಡುವ ಪವರ್ ಈ ಇಬ್ಬರಿಗೆ ಸಿಗಲಿದೆ. ಇದು ವ್ಯವಸ್ಥೆಯಲ್ಲಿ ಭಾರೀ ಸಂಚಲನವನ್ನೇ ಸೃಷ್ಟಿಸಲಿದೆ ಎಂದು ಸ್ವತಃ ಡೊನಾಲ್ಡ್ ಟ್ರಂಪ್ ಹಂಚಿಕೊಂಡಿದ್ದಾರೆ. ಸರ್ಕಾರದ ಹಣವನ್ನು ವ್ಯರ್ಥ ಮಾಡುತ್ತಿರೋರಿಗೆ ಕಡಿವಾಣ ಹಾಕೋದು, ಅತಿಯಾದ ನಿಯಮಗಳನ್ನು ಸಡಿಲಗೊಳಿಸುವುದು, ದೇಶದ ಆಡಳಿತ ವ್ಯವಸ್ಥೆಯನ್ನು ಪುನರ್ರಚಿಸುವ ಹೊಣೆಯನ್ನು 2026ರ ಜುಲೈ 4ರ ಒಳಗೆ ಪೂರೈಸಲು ಡೆಡ್ ಲೈನ್ ಹಾಕಲಾಗಿದೆ. ಟ್ರಂಪ್ ಪತ್ರದಿಂದ ಮತ್ತಷ್ಟು ಹುರಿದುಂಬಿಸಿಕೊಂಡಿರುವ ವಿವೇಕ್ ರಾಮಸ್ವಾಮಿ ಮತ್ತು ಎಲಾನ್ ಮಸ್ಕ್ ಅದಾಗಲೇ ಮೊದಲ ಕಾರ್ಯಾಚರಣೆಗೆ ಕೈ ಹಾಕಿದ್ದಾರೆ. $100 ಕೋಟಿ ಒಡೆಯ ವಿವೇಕ್ ರಾಮಸ್ವಾಮಿ ಸದ್ದು ಮಾಡಿತ್ತು ಅವರ ಓಕ್.ಇಂಕ್ ಪುಸ್ತಕ. ಭಾರತೀಯ ಮೂಲದ ವಿವೇಕ್ ರಾಮಸ್ವಾಮಿ ಈ ಬಾರಿ ಅಮೆರಿಕ ಅಧ್ಯಕ್ಷೀಯ ಸ್ಥಾನಕ್ಕೆ ಸ್ಪರ್ಧಿಸುವ ನಿರ್ಧಾರ ಮಾಡಿದ್ದರು. ಆದರೆ ಟ್ರಂಪ್ ಅಖಾಡಕ್ಕೆ ಇಳಿಯೋದು ಖಚಿತವಾಗುತ್ತಿದ್ದಂತೆ ತಮ್ಮ ಅವಕಾಶವನ್ನು ಬಿಟ್ಟುಕೊಟ್ಟರು. ಅಮೆರಿಕದಲ್ಲಿ ರಾಯಿಂಟ್ ಸೈನ್ಸಸ್ ಹೆಸರಿನ ಫಾರ್ಮಾಸ್ಯೂಟಿಕಲ್ಸ್ ಕಂಪನಿ ಕಟ್ಟಿದ್ದ ವಿವೇಕ್ ಈಗ $100 ಕೋಟಿ ಸಂಪತ್ತಿನ ಒಡೆಯ. 39 ವರ್ಷ ವಯಸ್ಸಿನ ವಿವೇಕ್ನ ನೇರ ನುಡಿಗಳಿಗೆ ಅಮೆರಿಕನ್ನರು ಬೆಕ್ಕಸ ಬೆರಗಾಗುತ್ತಾರೆ. 2021ರಲ್ಲಿ ಓಕ್.ಇಂಕ್ ಎನ್ನುವ ಪುಸ್ತಕ ಅಮೆರಿಕದಲ್ಲಿ ಲೋಕಾರ್ಪಣೆಯಾಗಿತ್ತು. ಟೈಮ್ಸ್ ಬೆಸ್ಟ್ ಸೆಲ್ಲರ್ ಪಟ್ಟಿಯಲ್ಲಿ ಈ ಪುಸ್ತಕ ಸ್ಥಾನ ಪಡೆಯಿತು. ಅಂದು ಲೋಕಾರ್ಪಣೆಯಾಗಿದ್ದು ಕೇವಲ ಪುಸ್ತಕವೊಂದೇ ಆಗಿರಲಿಲ್ಲ, ಅಮೆರಿಕದ ಅಧ್ಯಕ್ಷ ಸ್ಥಾನಕ್ಕೆ ಸಮರ್ಥ ಅಭ್ಯರ್ಥಿಯ ಹುಟ್ಟು ಆಗಿತ್ತು. ಭಾರತ ಮೂಲದ ಕಂದು ಬಣ್ಣದ ಅಮೆರಿಕ ಪ್ರಜೆ ವಿವೇಕ್ ರಾಮಸ್ವಾಮಿ ಉದ್ಯಮಿಯಾಗಿ ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಫಾರ್ಮಾ ಕಂಪನಿ ಕಟ್ಟಿದ್ದಾರೆ.
ಇತ್ತೀಚೆಗಷ್ಟೇ Truths the Future of America First ಪುಸ್ತಕವನ್ನು ಹೊರತಂದಿದ್ದಾರೆ. ತಾನು ಒಬ್ಬ ಹಿಂದೂ ಎನ್ನುವುದರ ಬಗ್ಗೆ ಹೆಮ್ಮೆ ಇದೆ ಎನ್ನುವ ಸಂಗತಿಯನ್ನು ಅವರೇ ಹೇಳಿಕೊಂಡಿದ್ದು, ಹಾಗೆ ನಾನು ಅಮೆರಿಕದ ದೇಶಭಕ್ತ ಅನ್ನೋದನ್ನು ಸಾರಿದ್ದಾರೆ. ಇದೇ ಕಾರಣಕ್ಕಾಗಿಯೇ ಟ್ರಂಪ್ ವಿವೇಕ್ರನ್ನ ದೇಶಭಕ್ತ ಎಂದು ಕರೆಯುತ್ತಾರೆ. ವಿವೇಕ್ ರಾಮಸ್ವಾಮಿ ತಂದೆ ತಾಯಿ ತಮಿಳು ಭಾಷಿಕ ಕೇರಳ ಮೂಲದ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಇಂಜಿನಿಯರಿಂಗ್ ಪದವಿ ಹೊಂದಿದ್ದ ತಂದೆ ವಿ ಗಣಪತಿ ರಾಮಸ್ವಾಮಿ ಮತ್ತು ವೈದ್ಯ ತಾಯಿ ಗೀತಾ ರಾಮಸ್ವಾಮಿ 4 ದಶಕಗಳ ಹಿಂದೆಯೇ ಉದ್ಯೋಗ ಅರಸಿ ಅಮೆರಿಕಕ್ಕೆ ಬಂದು ಬಿಟ್ಟರು. ಗೀತಾ ರಾಮಸ್ವಾಮಿ ಅವರು ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ್ದರು. ಇನ್ನು ಎಲಾನ್ ಮಸ್ಕ್ ಯಾರಿಗೆ ಗೊತ್ತಿಲ್ಲ? ಇವರು ಜಗತ್ತಿನ ಅತ್ಯಂತ ಸಿರಿವಂತ ವ್ಯಕ್ತಿ. ಇವರ ಸಂಪತ್ತು 30,000 ಕೋಟಿ ಡಾಲರ್ಗೂ ಹೆಚ್ಚು. ವಿದ್ಯುತ್ ಚಾಲಿತ ಕಾರು ತಯಾರಿಕಾ ಕಂಪನಿ ಟೆಸ್ಲಾದ ಸಿಇಒ, ಬಾಹ್ಯಾಕಾಶಯಾನ ಹಾಗೂ rocket satellite internet company space ಎಕ್ಸ್ನ ಒಡೆಯ, ಸಾಮಾಜಿಕ ಮಾಧ್ಯಮ ಎಕ್ಸ್ನ ಅಧ್ಯಕ್ಷ. ಇನ್ನು Open AI, Neuralink, the Boring Company ಸೇರಿದಂತೆ ಹಲವು ಕಂಪನಿಗಳ ಸಹ ಸಂಸ್ಥಾಪಕರು ಹೌದು. ಲಕ್ಷಾಂತರ ಕೋಟಿ ರೂಪಾಯಿಗಳ ವ್ಯವಹಾರ ಜೊತೆಗೆ ಅಮೆರಿಕದ ಆಡಳಿತಕ್ಕೂ ಚುರುಕು ಮುಟ್ಟಿಸುವ ಹೊಸ ಟಾಸ್ಕ್ ಅನ್ನು ಈಗ ಬೆನ್ನಿಗೇರಿಸಿಕೊಂಡಿದ್ದಾರೆ. ಅಂದಹಾಗೆ ಎಲಾನ್ ಮಸ್ಕ್ಗೆ ಈಗ 53 ವರ್ಷ ವಯಸ್ಸಾಗಿದೆ. ಅಮೆರಿಕ ಸರ್ಕಾರದ ಖರ್ಚು $6.5 ಟ್ರಿಲಿಯನ್. ಪೋಲಾಗುತ್ತಿರುವ ಹಣ ಉಳಿಸೋದೇ ಚಾಲೆಂಜ್. ಸರ್ಕಾರದ ದಕ್ಷತೆಗಾಗಿಯೇ ಹೊಸ ಇಲಾಖೆಯನ್ನೇ ಸೃಷ್ಟಿಸಲಾಗಿದೆ. ಅಮೆರಿಕದ ಆಡಳಿತ ವ್ಯವಸ್ಥೆಯಲ್ಲಿ ಅಮೂಲಾಗ್ರ ಬದಲಾವಣೆಯೇ ಇದರ ಉದ್ದೇಶವಾಗಿದೆ. ಈ ಇಲಾಖೆಯಲ್ಲಿರುವ ಎಲಾನ್ ಮಸ್ಕ್ ಮತ್ತು ವಿವೇಕ್ ರಾಮಸ್ವಾಮಿ ಅಮೆರಿಕದ ಸರ್ಕಾರಕ್ಕೆ ಹೊರಗಿನಿಂದಲೇ ಮಾರ್ಗದರ್ಶನ ಹಾಗೂ ಸರ್ಕಾರದ ಬಜೆಟ್ ಜೊತೆಗೆ ಭಾಗಿಯಾಗಿರುತ್ತದೆ. ಅಮೆರಿಕದ ಇತಿಹಾಸದಲ್ಲಿಯೇ ಹಿಂದೆಂದೂ ಕಾಣದ ಆಡಳಿತದ ಪುನರ್ರಚನೆ ಹಾಗೂ ಉದ್ಯಮಶೀಲ ಗುಣಗಳ ಅನುಸಂಧಾನ ನಡೆಯಲಿದೆ. ಸರ್ಕಾರದ ಇಲಾಖೆಗಳು ಅಧಿಕಾರಿ ವರ್ಗದಲ್ಲಿ ಸಾಮರ್ಥ್ಯ ಮತ್ತು ದಕ್ಷತೆಯನ್ನು ಹೆಚ್ಚಿಸುವ ಜೊತೆಗೆ ಅಮೆರಿಕನ್ನರ ಬದುಕನ್ನು ಮತ್ತಷ್ಟು ಹಸನುಗೊಳಿಸುವ ಕಾರ್ಯವನ್ನು ಈ ಜೋಡಿಯು ನೆರವೇರಿಸಲಿದೆ. ಪ್ರಸ್ತುತ ಅಮೆರಿಕ ಸರ್ಕಾರವು ಪ್ರತಿ ವರ್ಷ $6.5 ಟ್ರಿಲಿಯನ್ ಅಂದರೆ ಸುಮಾರು 548 ಲಕ್ಷ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡುತ್ತಿದೆ. ಇದರಲ್ಲಿ ಹಗರಣಗಳು, ವ್ಯರ್ಥ ಖರ್ಚುಗಳು ಇವೆ ಅನ್ನೋದು ಟ್ರಂಪ್ ವಾದ. ಆರ್ಥಿಕತೆ ಮತ್ತು ಜನರ ಹಣವನ್ನು ಉಳಿಸುವ ಮೂಲಕ ಅಮೆರಿಕದ ಜನರಿಗೆ 250ನೇ ಸ್ವಾತಂತ್ರ್ಯ ಸಂಭ್ರಮದ ವಿಶೇಷ ಉಡುಗೊರೆಯನ್ನು ಮಸ್ಕ್ ರಾಮಸ್ವಾಮಿ ಜೋಡಿಯು ಕೊಡಲಿದ್ದಾರೆ ಎಂದು ಟ್ರಂಪ್ ಅಪಾರ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.